sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಶ್ರೀ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯ ಆವರಣದಲ್ಲಿ ಸಂಕ್ರಾಂತಿ ಸುಗ್ಗಿ ಹಬ್ಬ ಹಾಗೂ ಮಕ್ಕಳ ಸಂತೆ ಕಾರ್ಯಕ್ರಮ ನಡೆಯಿತು. ಸಂತೆಯಲ್ಲಿ ವ್ಯಾಪಾರ ಜೋರಾಗಿಯೇ ನಡೆಯಿತು. ಸಂತೆಯಲ್ಲಿ ವಿವಿಧ ಬಗೆಯ ಸೊಪ್ಪು, ತರಕಾರಿ, ಹಣ್ಣುಗಳು, ಕಡಲೆಪುರಿ, ಮಿಕ್ಸರ್, ಬೇಲ್ಪುರಿ, ಬೋಂಡಾ, ಬಜ್ಜಿ, ಕಾಫಿ, ಟೀ ಸೇರಿದಂತೆ ಹಲವು ವಸ್ತುಗಳನ್ನು ಮಾರಾಟ ಮಾಡಲಾಯಿತು. ಮಕ್ಕಳು ಸಾರ್ವಜನಿಕರಿಗೆ ಮಾರುತ್ತಿದ್ದ ವಸ್ತುಗಳ ವ್ಯಾಪಾರ ನೈಜ ವ್ಯಾಪಾರಸ್ಥರನ್ನು ನಾಚಿಸುವಂತಿತ್ತು. ಪರಸ್ಪರ ಸ್ಪರ್ಧಾ ಮನೋಭಾವದಿಂದ ಮಕ್ಕಳು ನಾವೇ ಹೆಚ್ಚು ವ್ಯಾಪಾರ ಮಾಡಬೇಕು ಎಂಬ ಛಲದಿಂದ ಪೋಷಕರನ್ನು ಕರೆದು ತಮ್ಮ ಅಂಗಡಿಯ ಸಾಮಗ್ರಿ ಖರೀದಿಸಲು ಒತ್ತಾಯಿಸುತ್ತಿದ್ದರು. ಶಾಲಾ ಸಂಸ್ಥಾಪಕ ದೇವರಾಜ್ ಅವರು ಮಕ್ಕಳ ಸಂತೆಗೆ ಚಾಲನೆ ನೀಡಿ ಮಾತನಾಡಿ, ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಅಭಿವೃದ್ಧಿಗೆ ಮಕ್ಕಳ ಸಂತೆ ಹೆಚ್ಚು ಪ್ರೇರಣೆ ನೀಡುತ್ತದೆ. ಮಕ್ಕಳನ್ನು ಪಠ್ಯಕ್ಕೆ ಸೀಮಿತ ಮಾಡುವುದು ಸರಿಯಲ್ಲ. ಸಮಗ್ರ ಶಿಕ್ಷಣದ ಭಾಗವಾಗಿ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪೂರಕ ಎಂದರು.
ಇವತ್ತು ನಮ್ಮ ಲಕ್ಷ್ಮೀ ವಿದ್ಯಾನಿಕೇತನ ಶಾಲೆಯಲ್ಲಿ ಮಕ್ಕಳ ಸ್ಟೂಡೆಂಟ್ಸ್ ಬಿಸ್ನೆಸ್ ಫೇರ್ ಅಂತೇಳಿ ಒಂದು ಕಾರ್ಯಕ್ರಮ ಅಡಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ವಿ. ಇದರ ಮೂಲ ಉದ್ದೇಶ ಏನಂದ್ರೆ, ಇವತ್ತು ಆಧುನಿಕ ಕಾಲದಲ್ಲಿ ಇವತ್ತು ನಮ್ಮ ತಂದೆ ತಾಯಿಯವರು ಸಂತೆ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮನ್ನೆಲ್ಲ. ಇವತ್ತು ಸಂತೆ ಅಂದ್ರೆ ಮಕ್ಕಳು ಏನಂತ ಮಾರ್ಕೆಟ್ ಅಂತ. ಹಾಗಾಗಿ ಇವತ್ತು ನಾವು ಇವತ್ತೇನು ಸಂತೆ ಅನ್ನೋದನ್ನ ಮಾರ್ಕೆಟ್ ಅಂತ ಇಂಗ್ಲೀಷ್ ವರ್ಡ್ ಯೂಸ್ ಮಾಡ್ತಾ ಇದ್ದೀವಿ ಹೊರತು ಸಂತೆನೇ ಪರ್ಮನೆಂಟು. ಜೊತೆಯಲ್ಲಿ ಈಗ ಮಕ್ಕಳು ಇವತ್ತೇನು ಸಾಫ್ಟ್ವೇರ್ ಆಗ್ಬೋದು, ಹಾರ್ಡ್ವೇರ್ ಆಗ್ಬೋದು, ಅದೆಲ್ಲ ಅಲ್ಪಕಾಲ. ಇವತ್ತು ನೋಡ್ಬೋದು ನಾವು 20 ವರ್ಷದ 20 ವರ್ಷಕ್ಕೆ ಒಂದೊಂದು ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಒಂದು 20 ವರ್ಷ ಹಾರ್ಡ್ವೇರ್ ಇರುತ್ತೆ, 20 ವರ್ಷ ಸಾಫ್ಟ್ವೇರ್ ಇರುತ್ತೆ, 20 ವರ್ಷ ರಾಜಕೀಯ ವ್ಯಕ್ತಿಗಳು ಸಹಕಾರ ಆಗ್ತಾ ಇದ್ದಾರೆ. ಬಟ್ ಇನ್ನು 20 ವರ್ಷಕ್ಕೆ ಪರ್ಮನೆಂಟ್ ಏನಾದ್ರೆ ಅದು ರೈತ. ಇವತ್ತೇನಾದ್ರೆ ಪ್ರಪಂಚದಲ್ಲಿ ಇವತ್ತು ಯಾರಾದರೂ ಪರ್ಮನೆಂಟ್ ರಿಚೆಸ್ಟ್ ಮ್ಯಾನ್ ಅಂದ್ರೆ ನನ್ನ ಪ್ರಕಾರ ಒಬ್ಬ ರೈತ. ಯಾಕಂದ್ರೆ ಬಿಸ್ನೆಸ್ ಮ್ಯಾನ್ ಅನ್ನು ಇಳಿಬೋದು, ಕೆಳಗಿಳ್ಬೋದು. ಹಂಗಾಗಿ ಮಕ್ಕಳಿಗೆ ನಾನು ಹೇಳೋದಂದ್ರೆ ಮಕ್ಕಳು, ರೈತರ ಮಕ್ಕಳು ವ್ಯಾಪಾರಸ್ಥರಾಗಬೇಕು ಇವತ್ತು. ಯಾಕಂದ್ರೆ ವ್ಯಾಪಾರಸ್ಥರಾಗಿಲ್ಲ ಅಂದ್ರೆ ಇವತ್ತು ಮಧ್ಯವರ್ತಿಗಳಿಂದ ಇದಾಗ್ತದೆ. ಹಂಗಾಗಿ ಇವತ್ತು ಆ ಅನುಭವ ಮಕ್ಕಳಿಗೂ ಆಗಲಿ, ಆ ಚಾಲೆಂಜ್ ಬಂದು ಮೇನ್ ಮೆಚೂರ್ಡ್ ಆಗಲಿ ಅಂತೇಳಿ ಎಲ್ಲ ಕರೆದಿದ್ದೀವಿ. ಜೊತೆಯಲ್ಲಿ ನಮ್ಮನ್ನೆಲ್ಲ ಸಹಕರಿಸಿ ಬೈರೇಗೌಡರು, ಗೋಪಾಲ ರಾಜಣ್ಣವರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಈ ಸಂಸ್ಕೃತಿನ ಎಲ್ಲ ನಾವು ಮುಂದುವರ್ಸ್ಕೊಳ್ಳೋಣ ಅಂತೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಮಾತನಾಡಿ, ಮಕ್ಕಳು ಜೀವನ ನಡೆಸಲು ವ್ಯವಹಾರ ಜ್ಞಾನದ ಅರಿವು ಮೂಡಿಸಬೇಕು. ಪೋಷಕರು ಮಕ್ಕಳನ್ನು ಅಂಗಡಿಗೆ ಕಳುಹಿಸಿದರೆ ವ್ಯಾಪಾರ ಮಾಡಿ ಸಾಮಗ್ರಿ ತರುವ ಶಕ್ತಿ ಬೆಳೆಸಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಶಾಸ್ತ್ರಕ್ಕೆ ಬೇಡಿಕೆ ಹೆಚ್ಚುತ್ತಿದೆ. ಅನೇಕ ಉದ್ಯಮಗಳಲ್ಲಿ ವಾಣಿಜ್ಯ ಪದವಿಗೆ ಆದ್ಯತೆ ನೀಡಲಾಗುತ್ತಿದೆ. ಮಕ್ಕಳಲ್ಲಿ ಪ್ರಾಯೋಗಿಕವಾಗಿ ವ್ಯವಹಾರ ಜ್ಞಾನ ಬೆಳೆಸಲು ಮಕ್ಕಳ ಸಂತೆಗಳು ನಡೆಸಬೇಕು ಎಂದು ಸಲಹೆ ನೀಡಿದರು.
sidlaghatta taluk Malamachahalli ಗ್ರಾಮ ಪಂಚಾಯತಿ ಸಿದ್ದಾಸನಹಳ್ಳಿ ಗ್ರಾಮದ ಈ ಶಾಂತಿನಿಕೇತನ ವಿದ್ಯಾಸಂಸ್ಥೆಯವರು ಒಂದು ಮಕ್ಕಳ ಸಂತೆ, ರೈತರ ಸಂತೆ ಮತ್ತು ಮಕ್ಕಳ ಸಂತೆ. ಏನು ಕಾರಣ ಅಂದರೆ, ಈ 4 ದಿನ ಬಂದರೆ ಉತ್ತರಾಯಣ ಪುಣ್ಯಕಾಲ, ಸುಗ್ಗಿ ಕಾಲ ಅಂತಾರೆ. ಇಂಥ ಸುಗ್ಗಿ ಕಾಲದಲ್ಲಿ ಒಂದು ರೈತರಿಗೆ ಮತ್ತು ಮಕ್ಕಳಿಗೆ ಎಲ್ಲ ವಿಚಾರಗಳು ಗೊತ್ತಾಗಲಿ ಮತ್ತು ಏನು ದವಸಗಳು ಬೆಳೀತಾರೆ, ಏನು ಧಾನ್ಯಗಳು ಬೆಳೀತಾರೆ ಮತ್ತು ಯಾವ ತರಕಾರಿಗಳು ಬೆಳೀತಾರೆ ಅಂತೆಲ್ಲ ಮಕ್ಕಳಿಗೆ ಈಗಿರೋಂಥ, ಆದರೆ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಅದರಲ್ಲಿ ಹೆಚ್ಚು ಕಮ್ಮಿ ಗೊತ್ತಿರುತ್ತೆ. ಬೇರೆ ಯಾವ ಈ ಒಂದು ಉನ್ನತ ಯಾವ ಸ್ಕೂಲ್ಗಳು ಅಂತಾರಲ್ಲ, ಯಾವ ಇಂಟರ್ನ್ಯಾಷನಲ್ ಸ್ಕೂಲ್ಗಳು ಅದು ಇದು ಅಂತ, ಅವುಗಳಲ್ಲಿ ಇರ್ತಾವೋ ಗೊತ್ತಿಲ್ಲ. ಆದರೆ ಗ್ರಾಮೀಣ ಭಾಗದಲ್ಲಿ ಇವತ್ತು ಒಂದು ಇಂಥ ಒಂದು ಮಕ್ಕಳ ಸಂತೆಯನ್ನು ಏರ್ಪಡಿಸಿ ನಮ್ಮನ್ನು ಕರೆದು ಮತ್ತು ಎಲ್ಲ ಮಕ್ಕಳಿಗೂ ಒಂದು ದವಸ ಧಾನ್ಯಗಳು, ತರಕಾರಿಗಳ ಬಗ್ಗೆ ಒಂದು ಅವ್ರಿಗೆ ಅರ್ಥವಾಗೋ ಥರ ಒಂದು ಒಳ್ಳೆಯ ಮಟ್ಟದ ಕಾರ್ಯಕ್ರಮವನ್ನು ನಮ್ಮ ದೇವರಾಜ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ಜಿಲ್ಲಾ ಉಪಾಧ್ಯಕ್ಷ ವೀರಾಪುರ ಮುನಿನಂಜಪ್ಪ, ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಉಪಾಧ್ಯಕ್ಷ ಮಳಮಾಚನಹಳ್ಳಿ ರಮೇಶ್, ಪ್ರಗತಿಪರ ರೈತ ಹಿತ್ತಲಹಳ್ಳಿ ಗೋಪಾಲ್ ಗೌಡ, ರೈತ ಮುಖಂಡ ಚಿಕ್ಕದಾಸರಹಳ್ಳಿ ಬ್ಯಾಟ್ರಾಯಪ್ಪ, ಬಸವರಾಜ್ ಹಾಗೂ ಶಾಲಾ ಶಿಕ್ಷಕ ವೃಂದ ಸೇರಿದಂತೆ ಇನ್ನೂ ಮುಂತಾದವರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಏನಿವತ್ತು ಬಯಲು ಸೀಮೆಯ ಭಾಗದ sidlaghatta ತಾಲೂಕಿನಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಿದರೂ ಕೂಡ ಒಂದು ರೀತಿಯಲ್ಲಿ ವಿಭಿನ್ನವಾದಂಥ ಕಾರ್ಯಕ್ರಮ ಮಾಡ್ತಿರುವಂಥ ಈ ತಾಲೂಕಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದ ಒಂದು ವಿದ್ಯಾಸಂಸ್ಥೆಯಲ್ಲಿ ಲಕ್ಷ್ಮೀ ವಿದ್ಯಾನಿಕೇತನದಲ್ಲಿ ಒಂದು ರೈತರ ಸಂತೆ ಹಬ್ಬ ರೀತಿಯಲ್ಲಿ ಏನು ನಡೀತಾ ಇದೆ, ಇದು ಒಂದು ರೀತಿಯಲ್ಲಿ ಕೃತಕವಾದಂಥ ಒಂದು ಹಬ್ಬದ ರೀತಿಯಲ್ಲಿ ಅಲ್ಲದೆ ಸಂತೆ ರೀತಿಯಲ್ಲಿ ನಡೀತಾ ಇದೆ. ಇವತ್ತು ಏನು UKGಯಿಂದ 10ನೇ ತರಗತಿವರೆಗೂ ಏನು ನಮ್ಮ ವ್ಯಾಪಾರ ಮಾಡ್ತಾವ್ರಲ್ಲ ನಮ್ಮ ವಿದ್ಯಾರ್ಥಿಗಳು, ಅವರು ಮುಂದೆ ಜೀವನದಲ್ಲೂ ಕೂಡ ಒಂದು ವ್ಯಾಪಾರೀಕರಣ ರೀತಿಯಲ್ಲಿ ಬೆಳೀಲಿ ಅನ್ನೋ ಉದ್ದೇಶ ಈ ವಿದ್ಯಾಸಂಸ್ಥೆಯ ಜವಾಬ್ದಾರಿ ಹೊತ್ತಂಥ ದೇವರಾಜವರು ಮತ್ತು ಅವರ ತಂಡ ಏನು ಮಾಡ್ತಾವ್ರೆ, ಅದೇ ರೀತಿ ಎಲ್ಲ ಕಡೆನೂ ಕೂಡ ವಿದ್ಯಾರ್ಥಿಗಳಿಗೆ ಈ ರೀತಿಯಾದಂಥ ವ್ಯಾವಹಾರಿಕವಾದಂಥ ಜ್ಞಾನವನ್ನು ಬೆಳೆಸುವ ರೀತಿಯಲ್ಲಿ ಈ ರೈತರ ವಸ್ತುಗಳು, ಅನೇಕ ವಸ್ತುಗಳು ಇವತ್ತು ರೈತರ ಮಕ್ಕಳಿಗೆ ಗೊತ್ತಿಲ್ಲ ಆಗ್ಬಿಟ್ಟೈತೆ. ಇವತ್ತು ರಾಗಿ ಇರ್ಬೋದು, ತರಕಾರಿ ಇರ್ಬೋದು, ಅಥವಾ ಹಣ್ಣು ಹಂಪಲುಗಳಿರ್ಬೋದು, ಎಲ್ಲವೂ ಕೂಡ ಇಂಥ ವಸ್ತುಗಳು ಅನ್ನೋ ಒಂದು ಪರಿಜ್ಞಾನ ಕೂಡ ಕೆಲವು ಭಾಗದಲ್ಲಿಲ್ಲ. ಆದರೆ ಇವತ್ತು ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ರೈತರ ಬೆಳೆದಂಥ ಎಲ್ಲ ವಸ್ತುಗಳನ್ನು ಇಟ್ಟು ಈ ಒಂದು ರೈತರ ಸಂತೆ ಮಾಡಿರುವಂಥ ಎಲ್ಲ ಅಧ್ಯಾಪಕ ವೃಂದದವರೆಗೂ, ಆಡಳಿತ ಮಂಡಳಿಯವರೆಗೂ ವೈಯಕ್ತಿಕವಾಗಿ ತಮಗೂ ಕೂಡ ಅಭಿನಂದನೆ ತಿಳಿಸ್ತೇನೆ.
ಗಾಡ ಗಾಡ ಗಾಡ.
ಎಲ್ಲ ವ್ಯಾಪಾರ ಮಾಡಪ್ಪ, ಎಲ್ಲ ಒಂದೊಂದು ಒಂದು 10-10 ರೂಪಾಯಿ ಕೊಡು ಎಲ್ರಿಗೂ.
ಎಲ್ಲರೂ ಕೊಡ್ರಿ.
ಹೌದಾ?
ಹಾಗೆ ಕೈ ಎತ್ತು, ಕೈ ಎತ್ತು.